ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವು ಮನೆಯೊಳಗೆ varamahalakshmi pooja ಮಾಡಿದ್ವು ಶ್ರಾವಣ ಮಾಸದ ನಿಮಿತ್ತವಾಗಿ. ಅದಕ್ಕೆ ದೇವ್ರು ನಿಮಗೂ ನಮಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ನೋಡಿರಿ, ಲಕ್ಷ್ಮೀ ಪೂಜೆಯ ಸಲುವಾಗಿ ಈ ರೀತಿಯಾಗಿ ನಾವು ಪೂಜಾ ಸಾಮಗ್ರಿಗಳನ್ನು ಈ ರೀತಿ ಪೀತಾಂಬರವನ್ನು ಹಚ್ಚಿ ಸ್ವಚ್ಛವಾಗಿ ನಾವು ತಿಕ್ಕೊಂಡಿವು. ನೋಡಿರಿ, ಈ ರೀತಿಯಾಗಿ ಅಕ್ಷತೆಯನ್ನು ಹಾಕ್ಕೊಂಡು ಅಷ್ಟದಳದ ಕಮಲವನ್ನು ಬರ್ಕೋತೀನಿ. ಅಷ್ಟದಳದ ಕಮಲವನ್ನು ಬರೆದುಕೊಂಡು ಇದರ ಮೇಲೆ ಏನು ಮಾಡ್ತೀನಿ, ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ತೀನಿ. ಈ ಕಳಸದೊಳಗೆ ಸ್ವಲ್ಪ ಕುಂಕುಮ, ಹೂವು, ನಾಣ್ಯ, ಅಕ್ಷತೆ ಕಾಳು, ಅರಿಶಿಣವನ್ನು ಹಾಕಿ ಕಳಸ ಸ್ಥಾಪನೆಯನ್ನು ಮಾಡೀನಿ. ಲಕ್ಷ್ಮೀದೇವಿಗೆ ತಾಳಿ, ಮುತ್ತಿನ ಸರ, ನಕ್ಲೆಸನ್ನು ಹಾಕಿ ಈ ರೀತಿಯಾಗಿ ಅಲಂಕಾರವನ್ನು ಮಾಡೀನಿ. ಇನ್ನು ಮುಂದೆ ಏನು ಮಾಡ್ತೀನಿ, ಕಳಸದ ಮೇಲೆ ಎಲೆಯನ್ನು ಇಟ್ಟುಕೊಂಡು ಕಾಯಿಯನ್ನು ಇಟ್ಟು ತಾಯಿಗೆ ಅಲಂಕಾರವನ್ನು ಮಾಡ್ತೀನಿ. ಲಕ್ಷ್ಮೀ ಮುಖವಾಡಕ್ಕೆ ನಾನು ಕುಂಕುಮ, ಅರಿಶಿನ, ನತ್ತ, ಕಿವಿ ಓಲೆಯನ್ನು ಹಾಕಿ ಈ ರೀತಿಯಾಗಿ ಹುಬ್ಬಿಗೆ ಕೊಡ್ಕೊಳ್ತೀನಿ. ಆನಂತರ ಕಣ್ಣಿಗೆ ಕಾಡಿಗೆಯನ್ನು ಲೇಪನ ಮಾಡಿಕೊಂಡು ಮುಖವನ್ನು ಈ ರೀತಿಯಾಗಿ ನಾನು ಏನು ಮಾಡೀನಿ, ಅಲಂಕಾರವನ್ನು ತಾಯಿಯ ಲಕ್ಷ್ಮೀ ದೇವಿಯ ಮುಖವಾಡವನ್ನು ಈ ರೀತಿಯಾಗಿ ನಾನು ಅಲಂಕಾರವನ್ನು ಮಾಡ್ಕೊಂಡೀನಿ. ನೋಡಿರಿ, ಲಕ್ಷ್ಮೀ ಫೋಟೋಕ ಈ ರೀತಿಯಾಗಿ ನಾನು ಹೂವಿನ ಮಾಲೆಯನ್ನು ಹಾಕ್ಕೋತೀನಿ. ನೋಡಿರಿ, ಕಳಸಕ್ಕೆ ಈ ರೀತಿಯಾಗಿ ಎಲೆಯನ್ನು ಹಾಕ್ಕೊಂಡು ಕಾಯಿಯನ್ನು ಇಟ್ಟಿನಿ. ಆನಂತರ ಲಕ್ಷ್ಮೀ ದೇವಿಗೆ ಕಂಪಲ್ಸರಿ ಹಸಿರು ಬಳಿ ಬೇಕು. ಹಸಿರು ಬಳಿ ಮತ್ತು ಹಸಿರು ಬ್ಲೌಸ್ ಇದು ಲಕ್ಷ್ಮಿಗೆ ಕಂಪಲ್ಸರಿಯಾಗಿ ನಮ್ಮ ಮನೆಯೊಳಗೆ ಇದು ಪದ್ಧತಿ ಅದ ನಮ್ಮ ಮನೆಯೊಳಗೆ. ಅದ್ರ ಸಲುವಾಗಿ ಇದು ಹಸಿರು ಬಳಿ ಮತ್ತು ಹಸಿರು ಬ್ಲೌಸ್ ಪೀಸ್ ಇದು ಕಂಪಲ್ಸರಿಯಾಗಿ ಆಕೆಗೆ ಬೇಕೇ ಬೇಕು. 10 ರೂಪಾಯಿ, 5 ರೂಪಾಯಿ ನಾಣ್ಯಗಳನ್ನು ಸಂಗ್ರಹ ಮಾಡಿ ಇದರ ವರ್ಷ ವರ್ಷ ಪೂಜೆಗೆ ಇಟ್ಕೋತ ಬಂದೆವು. ಅದೇ ರೀತಿಯಾಗಿ ಈ ಸಲನೂ ಸಹಿತ ನಾ ಏನು ಮಾಡ್ತೀನಿ, ಪೂಜೆಗೆ ಈ ನಾಣ್ಯಗಳನ್ನು ಇಡ್ತೀನಿ. ಅಲಂಕಾರ ಮಾಡಿರುವಂಥ ಮೂರ್ತಿಯನ್ನು ಈ ಕಳಸ ಏನು ಪ್ರತಿಷ್ಠಾಪನೆ ಮಾಡಿವಲ್ಲ, ಈ ಕಳಸಕ್ಕೆ ಈ ರೀತಿಯಾಗಿ ಹಾಕೋತೀನಿ ನೋಡಿರಿ.
ಲಕ್ಷ್ಮೀ ಮೂರ್ತಿಗೆ ಈ ರೀತಿಯಾಗಿ ನಾನು ನತ್ತನ್ನು ಹಾಕೀನಿ. ಇದ್ರ ಮೇಲೆ ಕಳಸಕ್ಕೆ ಏನು ಮಾಡ್ತೀನಿ, ಹಸಿರು ಜಂಪರ್ ಪೀಸನ್ನು ಹಾಕ್ತೀನಿ ರೀ. ಇದು ಕಡ್ಡಾಯವಾಗಿ ಹಸಿರು ಬ್ಲೌಸ್ ಪೀಸ್ ಬೇಕೇ ಬೇಕು. ನೀವು ಬೇಕಾದ ಸೀರೆ ಏರಿಸ್ರಿ, ಏನು ಬೇಕಾದ್ ಮಾಡಿರಿ, ಅದ್ರ ಮಾತ್ರ ಈ ಹಸಿರು ಬ್ಲೌಸ್ ಪೀಸ್ ನಮ್ಮ ಮನೆಯಲ್ಲಿ ಕಂಪಲ್ಸರಿಯಾಗಿ ಬೇಕೇ ಬೇಕು. ಈ ರೀತಿಯಾಗಿ ಲಕ್ಷ್ಮೀ ದೇವಿಗೆ ಮಲ್ಲಿ ಹೂವಿನ ಮಾಲೆಯನ್ನು ಹಾಕೀನಿ. ಆ ನಂತರದಲ್ಲಿ ಇದೊಂದು ಗುಲಾಬಿ ಹೂವನ್ನು ಅವಳ ಅಲಂಕಾರಕ್ಕಾಗಿ ಅವಳ ತಲೆಯ ಮೇಲೆ ಇಡ್ತೀನಿ ನೋಡ್ರಿ. ಬದಾಮು, ಅರಿಶಿಣದ ಕೊಂಬು, ಕಾರಿಕ, ಅಡಕಿ, ಕೊಬ್ಬರಿ, ಈ ರೀತಿಯಾಗಿ ಏನು ಮಾಡ್ತೀನಿ, ತಾಯಿಗೆ ಉಡಿಯನ್ನು ತುಂಬ್ಕೋತೀನಿ ರೀ. ಈ ರೀತಿಯಾಗಿ ಉಡಿಯನ್ನು ತುಂಬಿಕೊಂಡು ಎಲ್ಲ ಉಡಿಯ ಮೇಲೆ ಏನು ಮಾಡ್ತೀನಿ, ನಾನೀಗ ಬಾಳೆಹಣ್ಣನ್ನು ಇಡ್ತೀನಿ ರೀ. ಈ ರೀತಿಯಾಗಿ ಏನು ಮಾಡೀನಿ, ತಾಯಿಗೆ ಉಡಿಯನ್ನು ತುಂಬ್ಕೊಂಡಿನಿ. ಆನಂತರ ಈಗ ನಾನು ಏನು ಮಾಡ್ತೀನಿ, ಹೂವನ್ನು ಅಲಂಕಾರಕವಾಗಿ ಹೂಗಳನ್ನು ತಾಯಿಯ ಉಡಿಯ ಮೇಲೆ, ಉಡಿ ತುಂಬುದ್ರ ಮೇಲೆ ಇಡ್ತೀನಿ ನೋಡಿರಿ.
ಜ್ಞಾನ ಪೂರ್ಣಂಜ ಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನ ಪೂರ್ಣಂಜ ಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿ, ಅನುದಿನ
ಅನುದೀನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದೀನ ಗುರುವಿನ ಅನುರಾಗ ಭಕ್ತಿಯಲಿ, ಮರಣ ರಹಿತ ಜಂಗಮಗೆ ಬೆಳಗಿರಿ.
ಜನನ ಮರಣ ರಹಿತ ಜಂಗಮ್ಗೆ ಬೆಳಗಿರಿ, ಜನನ ಮರಣ ರಹಿತ ಜಂಗಮ್ಗೆ ಬೆಳಗಿರಿ. ಜ್ಞಾನ ಪೂರ್ಣಂಜ ಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಜ್ಞಾನಪೂರ್ಣಂಜ ಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಪೂಜಾ ಕೋಟಿ ಸತ್ಯನಾರಾಯಣ ಜ್ಞಾನಕೋಟಿ ಮಣರೆ ಮಂಗಳ ತ್ರಿಪುರ ಮಂಗಳಂ ಚಂದ್ರಶೇಖರ ಮಂಗಳಂ ಗಂಗಾಧರಂ ಧ್ಯಾಜನಂ ಪರ ಓಂ ಅಷ್ಟಲಕ್ಷ್ಮೀ ಗಜಲಕ್ಷ್ಮೀ ಧನಲಕ್ಷ್ಮೀ ಧಾನ್ಯಲಕ್ಷ್ಮೀ ಸೌಭಾಗ್ಯಲಕ್ಷ್ಮೀ ಆರೋಗ್ಯಲಕ್ಷ್ಮೀ ಸಂತಾನಲಕ್ಷ್ಮೀ ಧೈರ್ಯಲಕ್ಷ್ಮೀ. ಓಂ ನಮಃ ಶಿವಾಯ. ಜಗದ್ಗುರು ರೇಣುಕಾಚಾರ್ಯ ಜಗದ್ಗುರು ಪಂಚಾಚಾರ್ಯ ಮಂದಾರ್ತ್ಯಮ್ಮ ದುರ್ಗಾ ಪರಮೇಶ್ವರಿ ದುರ್ಗಾದೇವಿ ದುರ್ಗಾಶಕ್ತಿ ನಮಃ. ಓಂ ನಮಃ ಶಿವ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಜಯಾಜನಂ ಪಾರ್ವತಿ ಶಿವ.
ಶಿವರ ಮಹಾದೇವ್.
ಓಂ ನಮಃ. ಸ್ನೇಹಿತರೆ ನಮಸ್ಕಾರ. ಇವತ್ತಿನ ದಿವಸ ನಾವು ಯಾವ ರೀತಿ varamahalakshmi pooja ಮಾಡಿವನ್ನ ತೋರಿಸಿದ್ದೀನಿ, ವಿಡಿಯೋ ಮಾಡೀನಿ, ವಿಡಿಯೋ ನೋಡ್ರಿ. ನಮಗೆ ನಿಮಗೆಲ್ಲ ದೇವಿ ಆಶೀರ್ವಾದ ಮಾಡಲಿ, ನಮ್ಮ ನಿಮ್ಮ ಆಯುಷ್ಯ ಆರೋಗ್ಯ ಬಗ್ಗೆ ಹೆಚ್ಚಾಗಲಿ ಅಂತ ಬೇಡ್ಕೊಳ್ತಾ ಇವತ್ತಿನ ದಿವಸ ಈ varamahalakshmi pooja ಮಾಡಿದ್ದನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.